ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ನಿನಗಾಗಿ ಧಾರಾವಾಹಿ ಸದ್ಯದಲ್ಲೇ ಕೊನೆಯಾಗಲಿದೆ. ಈಗಾಗಲೇ ಸೀರಿಯಲ್ ಅಂತಿಮ ಸಂಚಿಕೆಗಳ ಶೂಟಿಂಗ್ ಮುಕ್ತಾಯವಾಗಿದೆ. ಈ ಕುರಿತು ನಿರ್ದೇಶಕರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ನಿನಗಾಗಿ ಧಾರಾವಾಹಿಯ ಪೂರ್ತಿ ತಂಡದ ಫೋಟೋ ಶೇರ್ ಮಾಡಿರುವ ನಿರ್ದೇಶಕ ಸಂಪೃಥ್ವಿ, ಪ್ರತಿಯೊಂದು ಅಂತ್ಯವೂ ಕಠಿಣವಾಗುತ್ತದೆ. ವಿಶೇಷವಾಗಿ ನಿಮ್ಮೆಲ್ಲರನ್ನು ಮಿಸ್ ಮಾಡಿಕೊಳ್ಳುವ ಭಾವನೆ ಬಂದಾಗ ಧನ್ಯವಾದಗಳು ನಿನಗಾಗಿ ಅಂತ ಬರೆದುಕೊಂಡಿದ್ದಾರೆ. ಸದ್ಯ ನಿನಗಾಗಿ ಧಾರಾವಾಹಿಯಲ್ಲಿ ರಚನಾ ದೇವಿಯ ಸತ್ಯವನ್ನ ಹೊರಹಾಕೋದಕ್ಕೆ ಎಲ್ಲ ರೀತಿಯಲ್ಲಿ ಪ್ಲಾನ್ ಮಾಡ್ತಾ ಇದ್ದಾಳೆ. ನಿಧಾನವಾಗಿ ದೇವಿಯ ಒಂದೊಂದು ರೂಪ ಕೂಡ ಹೊರಗೆ ಬರ್ತಾ ಇದೆ. ಇನ್ನೇನಿದ್ರೂ ಜೀವ ಮುಂದೆ ಸತ್ಯ ರಿವೀಲ್ ಆಗಬೇಕಿದೆ. ಸೂಪರ್ ಸ್ಟಾರ್ ರಚನಾ ಫುಡ್ ಟ್ರಕ್ ಹೊಂದಿರುವ ಜೀವಾನ ಮದುವೆ ಆಗ್ತಾಳೆ. ಸಂದರ್ಭಗಳೇ ಅವರನ್ನ ಒಂದು ಮಾಡತ್ತೆ. ಆರಂಭದಲ್ಲಿ ರಚನಾ ತಾಯಿ ವಿಲನ್ ಆಗಿದ್ರು. ಆದರೆ ಕಥೆ ಬದಲಾಗಿ ಜೀವಾಗೂ ಒಂದು ಫ್ಯಾಮಿಲಿ ಇದೆ ಅನ್ನೋದು ತಿಳಿದ ಮೇಲೆ ವಿಲನ್ಗಳ ಸಂಖ್ಯೆ ಹೆಚ್ಚಾಯಿತು. ಸದ್ಯ ಮಾಧುರಿ ಕೊಲೆಯ ಸತ್ಯ ಅನಾವರಣ ಆಗೋದು ಬಾಕಿ ಇದೆ. ಸೀರಿಯಲ್ ಮುಕ್ತಾಯದ ಸುದ್ದಿ ಕೇಳಿ ವೀಕ್ಷಕರು ಬೇಸರ ವ್ಯಕ್ತಪಡಿಸಿದ್ದು, ಇಷ್ಟು ಚೆನ್ನಾಗಿ ಇರೋ ಸೀರಿಯಲ್ ಬೇಗ ಯಾಕೆ ಮುಗಿಸಿದ್ರಿ, ಕಂಟಿನ್ಯೂ ಮಾಡ್ರಿ, ಬಿಗ್ ಬಾಸ್ ಸಲುವಾಗಿ ಬೆಸ್ಟ್ ಸೀರಿಯಲ್ ಮುಗಿಸಬೇಡಿ, ನಾವು ಬಿಗ್ ಬಾಸ್ ನೋಡೋದಿಲ್ಲ, ಪ್ಲೀಸ್ ಮುಂದುವರಿಸಿ. ಕಲರ್ಸ್ ಕನ್ನಡದಲ್ಲಿನ ಅತ್ಯುತ್ತಮ ಸೀರಿಯಲ್ ಇದಾಗಿತ್ತು, ಇದನ್ನ ಇಷ್ಟು ಬೇಗ ಮುಗಿಸಿ ಮೋಸ ಮಾಡಿದ್ರಿ ಅಂತ ಇದ್ದಾರೆ ಜನ. ಜೀವಾ ಪಾತ್ರದಲ್ಲಿ ಋತ್ವಿಕ್ ಮಠದ್ ನಟಿಸಿದ್ರೆ, ರಚನಾ ಆಗಿ ದಿವ್ಯಾ ಉರುಡುಗ, ಕೃಷ್ಣ ಪಾತ್ರದಲ್ಲಿ ಬೇಬಿ ಸಿರಿ ಸಿಂಚನ, ಸೋನಿಯಾ ಪೊನ್ನಮ್ಮ, ಮಾನಸ, ಕಿಶನ್ ಬಿಳಗಲಿ, ಪ್ರಿಯಾಂಕಾ ಕಾಮತ್, ವಿಜಯ್ ಕೌಂಡಿನ್ಯ ಕೂಡ ನಟಿಸಿದ್ದಾರೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.